ನೋಡಿ, ಅದಕ್ಕೆ ಸಂಬಂಧಪಟ್ಟಂತಹ ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್ ಇದೆ. ಯಶ್ ಮತ್ತು ದರ್ಶನ್ ಸಿನಿಮಾದಲ್ಲಿ ಬಹಳ ಬ್ಯುಸಿ ಇರ್ತಾರೆ, ಅದನ್ನೆಲ್ಲ ಬಿಟ್ಟು ಚುನಾವಣಾ ಪ್ರಚಾರಕ್ಕೆ ಬನ್ನಿ ಅಂತ ಕರೆಯೋದು ಅಷ್ಟು ಸರಿಯಾಗೋದಿಲ್ಲ. ಅವರು ಬರೋದಿದ್ರೆ ಖಂಡಿತವಾಗ್ಲೂ ಹಾರ್ಟ್ಲಿ welcome, ನಾನು ಖಂಡಿತವಾಗ್ಲೂ ಸ್ವಾಗತಿಸ್ತೀನಿ. ಅವರು ಬರಲಿಲ್ಲ ಅಂದರೆ ನಾನು ಬೇಸರ ಮಾಡಿಕೊಳ್ಳೋದಿಲ್ಲ ಅಂತ ಸುಮಲತಾ ಅಂಬರೀಷ್ ಹೇಳಿದ್ದಾರೆ. ಯಶ್ ದರ್ಶನ್ ಪ್ರಚಾರಕ್ಕೆ ಬಂದರೆ ಬಲ ಇರುತ್ತೆ, ಎಲ್ಲರೂ ನನಗೆ ಬೆಂಬಲವಾಗಿ ನಿಂತಿದ್ದಾರೆ. ಕಳೆದ ಚುನಾವಣೆಯ ಸಂದರ್ಭದಲ್ಲಿ ಯಾವುದೇ ರೀತಿಯ ಸ್ವಾರ್ಥ ಅನ್ನೋದಿಲ್ಲದೆ ನನ್ನ ಪರವಾಗಿ ಅವರಿಬ್ಬರು ನಿಂತುಕೊಂಡಿದ್ರು. ಪದೇ ಪದೇ ಎಲ್ಲವನ್ನ ಬಿಟ್ಟು ಪ್ರಚಾರಕ್ಕೆ ಬನ್ನಿ ಅಂತ ಹೇಳಿದ್ರೆ ಅದು ಸರಿಯೋಗೋದಿಲ್ಲ, ಅದಕ್ಕೆ ನನ್ನ ಮನಸ್ಸು ಕೂಡ ಒಪ್ಪೋದಿಲ್ಲ. ಯಶ್ ದರ್ಶನ್ ಸಿನಿಮಾಗಳಲ್ಲಿ ತೊಡಗಿಸ್ಕೊಂಡಿದ್ದಾರೆ, ಅದನ್ನೆಲ್ಲ ಬಿಟ್ಟು ನನ್ನ ಪರ ಪ್ರಚಾರಕ್ಕೆ ಬನ್ನಿ ಅಂತ ಕರೆಯೋದು ಸರಿಯಲ್ಲ. ಅವರೇ ಸ್ವತಃ ಸ್ವ ಇಚ್ಛೆಯಿಂದ ಪ್ರಚಾರ ಕಾರ್ಯದಲ್ಲಿ ತೊಡಗಿಸಿಕೊಂಡ್ರೆ ಖಂಡಿತ ನನಗೊದೊಂದು ದೊಡ್ಡ ಬೆಂಬಲ, ದೊಡ್ಡ ಶಕ್ತಿಯಾಗಿ ಅವ್ರು ನಿಂತ್ಕೊಳ್ತಾರೆ. ಅವರನ್ನು ಖಂಡಿತವಾಗ್ಲೂ ನಾನು ಸ್ವಾಗತಿಸ್ತೀನಿ ಅಂತ sumalatha ambareesh ಹೇಳಿದ್ದಾರೆ. ಬಟ್ ಇಲ್ಲಿ ಪ್ರಶ್ನೆ ಏನಿದೆ ಅಂತ ನಾವು ನೋಡ್ತಾ ಹೋಗೋದಾದ್ರೆ, BJP ಮತ್ತು JDSನ ಮೈತ್ರಿ ಅಭ್ಯರ್ಥಿಯಾಗಿ sumalatha ambareesh ಹೌದಾ ಅಲ್ವಾ ಅನ್ನುವಂಥದ್ದು. ಸೊ BJPಯ ಟಿಕೆಟ್ ಅನೌನ್ಸ್ ಆದ ಸಂದರ್ಭದಲ್ಲಿ ಆ ಮಂಡ್ಯ ಕ್ಷೇತ್ರದ BJP ಮತ್ತು JDS ಮೈತ್ರಿ ಅಭ್ಯರ್ಥಿಯಾಗಿಯೇ sumalatha ambareesh ಇರ್ತಾರೆ ಎನ್ನುವಂಥ ವಿಶ್ವಾಸ ಸುಮಲತಾ ಅಂಬರೀಷ್ಗಿದ್ರೂ ಕೂಡ ಏನಾಗಬಹುದು ಮಂಡ್ಯ ಲೋಕಸಭಾ ಚುನಾವಣೆಯ ಟಿಕೆಟ್ ವಿಚಾರ ಅನ್ನೋದು ಈ ಕ್ಷಣಕ್ಕೂ ಕೂಡ ಒಂದಷ್ಟು ಪ್ರಶ್ನೆಯಾಗಿ ಉಳ್ಕೊಂಡಿದೆ. ಈ ಹಿಂದೆ ಕೂಡ BJP ವರಿಷ್ಠರನ್ನು ದೆಹಲಿಯಲ್ಲಿ ಭೇಟಿಯಾಗಿ ಬಂದಿದ್ದರು sumalatha ambareesh. ಯಾವಾಗ sumalatha ambareesh ಹೋಗಿದ್ದಾರೆ ಅಂತ ಗೊತ್ತಾಯಿತು, ಇತ್ತ ಕಡೆ JDS Kumaraswamy ಮತ್ತು ನಿಖಿಲ್ ಕುಮಾರಸ್ವಾಮಿ ಸೇರಿದಂತೆ ಹಲವರು ಭೇಟಿ ಕೊಟ್ಟಿದ್ರು, ಮಾತುಕತೆಯನ್ನು ನಡೆಸಿದ್ರು. ಬಟ್ ಆ ಭೇಟಿಯಲ್ಲಿ ಏನು ಮಾತುಕತೆಯಾಗಿದೆ ಅನ್ನೋದು ಗೊತ್ತಿಲ್ಲ, ಅಂಥದ್ದೇನು ಬೆಳವಣಿಗೆಗಳಿಲ್ಲ ಅನ್ನುವಂತಹ ನಾಯಕರ ಹೇಳಿಕೆಗಳನ್ನು ಗಮನದಲ್ಲಿಟ್ಕೊಂಡ್ರೂ ಕೂಡ ಈ ಕಾನ್ಫಿಡೆನ್ಸ್ ಇದೆ ನೋಡಿ ಸುಮಲತಾ ಅಂಬರೀಷ್ದು, ಅದು ಕೊಂಚ ಹೆಚ್ಚಾಗಿದೆ. ಹಾಗಾಗಿ ನೋಡಬೇಕು ಟಿಕೆಟ್ ಯಾರಿಗೆ ಸಿಗಬಹುದು ಅಂತ.
ಆ ಥರ ಪ್ರತಿ ಸಲ ನೀವು ಈಗ ಯಶೋ ದರ್ಶನೋ ಒಂದು ಮೂವಿ ಮಾಡ್ತಿರ್ತಾರೆ, ಅವ್ರಿಗೆ ಪರ್ ಮೂವಿ ಎಷ್ಟು ಅವರು ಎಷ್ಟು ಜನ ಅವ್ರನ್ನ ಕಾಯ್ಕೊಂಡಿರ್ತಾರೆ, ಎಷ್ಟು ಜನರ ಒಂದು ಜೀವನ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಅಂತ ನಮ್ಮೆಲ್ರಿಗೂ ಗೊತ್ತು, ಫಿಲ್ಮ್ ಇಂಡಸ್ಟ್ರಿಯಿಂದ ಬಂದವರಾದ್ರಿಂದ. ಅಷ್ಟೇ ಅಲ್ಲ, ಅವರು ತಗೊಳ್ಳೋ ಒಂದು ರೆಮ್ಯೂನರೇಷನೇ ಇರಲಿ, ಒಂದು 10 ದಿನ, 20 ದಿನ, 30 ದಿನಕ್ಕೆ ಎಷ್ಟು ತಗೊಳ್ತಾರೆ ಅಂತ ನಿಮ್ಮೆಲ್ರಿಗೂ ಗೊತ್ತೇ ಇದೆ. ಅದನ್ನೆಲ್ಲ ಬಿಟ್ಟು ನೀವು ಪ್ರತಿ ಸಲ ನನ್ನ ಜೊತೆಗೆ ಬನ್ನಿ ಅಂತ ಕರೆಯೋದು ಅಷ್ಟು ಸರಿ ಇಲ್ವೇನೋ. ಬಟ್ ಖಂಡಿತ ಅವ್ರು ಬರೋದಿದ್ರೆ ಹಾರ್ಟಿಲಿ ನಾನು welcome ಮಾಡ್ತೀನಿ. ಅದು ನನಗೆ ದೊಡ್ಡ ಶಕ್ತಿಯಾಗೇ ಇರುತ್ತೆ ಅನ್ನೋದರಲ್ಲಿ ಎರಡನೇ ಮಾತಿಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.